ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು, ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫಾಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ 200% ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು 99 ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳೀತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವೇನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಈಗ ಜೂನ್ 2025 ಮಾಸ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ವೃಶ್ಚಿಕ ರಾಶಿ, ರಾಹು 4ನೇ ಮನೆಯಲ್ಲಿ, ಶನಿ ಪಂಚಮದಲ್ಲಿ, ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸಾಧಕ ಸ್ಥಾನದಲ್ಲಿ, ಕರ್ಮಾಧಿಪತಿಯಾಗಿರ್ತಕ್ಕಂಥ ರವಿ ಸಪ್ತಮದಲ್ಲಿ, ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಬುಧ 8ನೇ ಮನೆಯಿಂದ 9ನೇ ಮನೆಗೆ, 2 ಮತ್ತು 5ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಅಷ್ಟಮದಲ್ಲಿ, ನಿಮ್ಮದೇ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಕುಜ 6ನೇ ಮನೆ ಅಧಿಪತಿಯು ಅವನೇನೆ ಕುಜ 10ನೇ ಮನೆಯಲ್ಲಿದ್ದಾರೆ, ಕೇತು 10ನೇ ಮನೆಯಲ್ಲಿ. ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿಯವರಿಗೆ ಸಿಹಿ ಜಾಸ್ತಿನಾ ಕಹಿ ಜಾಸ್ತಿನಾ ಅಂತ ಕೇಳಿದ್ರೆ ಸ್ವಲ್ಪ ಮಟ್ಟಿಗೆ ಕಹಿಯೇ ಜಾಸ್ತಿ ಅನ್ನುವಂತಹ ಒಂದು ಗ್ರಹ ಸ್ಥಿತಿಗಳಿದ್ದಾವೆ. ಪಂಚಮಾರಿಷ್ಟ ಶನಿ ನಿಮಗೆ ತುಂಬಾ ಟ್ರಬಲ್ ಅನ್ನ ಕೊಡ್ತಾರೆ. ಸುಖ ಸ್ಥಾನದಲ್ಲಿ ರಾಹು ಇದ್ರೂ ಕೂಡ ಹೆಲ್ತ್ ವೇರಿಯೇಷನ್ಗಳು ಪದೇ ಪದೇ ನಿಮಗೆ ತೊಂದರೆಯನ್ನು ಕೊಡ್ತಾ ಹೋಗುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ 6ನೇ ಮನೆಯಲ್ಲಿರೋದ್ರಿಂದ ಒಂದಷ್ಟು ಮಾನಸಿಕವಾದಂತಹ ಚಿಂತೆ, ಒತ್ತಡ ನಿಮ್ಮನ್ನ ಕಾಡ್ತಾ ಇರುತ್ತೆ. ಪದೇ ಪದೇ ಮಾನಸಿಕವಾಗಿ ನಾನು ಸೋಲ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನಾಳೆ ಏನು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರಕ್ಕೆ ಉತ್ತಮವಾದಂತಹ ಕ್ಲಾರಿಟಿ ಇರೋದಿಲ್ಲ. ಹಣ ಇಲ್ಲ, ಅಥವಾ ಹಣ ನಾಳೆ ಬರುತ್ತಾ, ಅಥವಾ ನಾಳೆ ಕಮಿಟ್ಮೆಂಟ್ಸ್ಗೇನು, ಈ ರೀತಿಯಾದಂತಹ ಯೋಚನೆಗಳು ಅನವಶ್ಯಕವಾಗಿ ನಿಮ್ಮ ತಲೆಯನ್ನ ತುಂಬಿಕೊಳ್ತಾ ಇರುತ್ತೆ. ನೋಡಿ, ಕರ್ಮಾಧಿಪತಿಯಾಗಿರ್ತಕ್ಕಂತಹ ರವಿ ಸಪ್ತಮದಲ್ಲಿದ್ದಾನೆ. ಹಾಗಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಒಂದಷ್ಟು ವೇರಿಯೇಷನ್ಗಳನ್ನ ಅನುಭವಿಸುವಂತಹ ಸಾಧ್ಯತೆಗಳು ಬರುತ್ತೆ. ಮೇಲಧಿಕಾರಿಗಳಿಂದ ಕಿರುಕುಳ ಬರ್ಬೋದು, ಅಥವಾ ಉದ್ಯೋಗದಲ್ಲಿ ಸರಿಯಾಗಿ ಇನ್ ಟೈಮಿಗೆ ಕೆಲಸವನ್ನ ಸಂಪೂರ್ಣ ಮಾಡೋಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಬರ್ಬೋದು. ಇದೆಲ್ಲವೂ ಕೂಡ ನಿಮಗೆ ಒಂದಷ್ಟು ಗ್ರಹ ಸ್ಥಿತಿಗಳ ಕಾರಣದಿಂದಾಗಿ ಉಂಟಾಗತ್ತೆ. ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಬುಧ 8ನೇ ಮನೆಯಲ್ಲಿದ್ದಾಗ, ಅಂದರೆ ಪ್ರಾರಂಭದ ಒಂದು 15 ಡೇಸ್ ಒಂದಷ್ಟು ಮಾನಸಿಕವಾದ ಗೊಂದಲ ಕೂಡ ಇರುತ್ತೆ. ಬಟ್ ಭಾಗ್ಯಕ್ಕೆ ಬಂದ ಮೇಲೆ ನಿಮ್ಮ ಬುದ್ಧಿ ಚಾಕಚಕ್ಯತೆ ವೃದ್ಧಿ ಆಗ್ತಾ ಹೋಗುತ್ತೆ, ನೀವು ಯಶಸ್ಸನ್ನು ಗಳಿಸ್ತಾ ಹೋಗ್ತೀರಿ. ನೋಡಿ, ಗುರುಬಲ ಇದೆಯಾ ಅಂತ ಕೇಳಿದ್ರೆ ಗುರುಬಲ ಕೂಡ ಇಲ್ಲ. ಗುರುವಿನ ಆರಾಧನೆ ಮಾಡ್ಕೋಬೇಕು, ಗುರು ಸ್ತೋತ್ರಗಳನ್ನ ಹೇಳ್ಕೋಬೇಕು, ದಕ್ಷಿಣಾಮೂರ್ತಿ ದರ್ಶನ ಮಾಡ್ಕೋಬೇಕು, ರಾಯರ ದರ್ಶನ ಮಾಡ್ಕೋಬೇಕು.
ರಾಯರ ಆರಾಧನೆ, ರಾಯರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಗುರುಬಲ ತುಂಬ ಯಥೇಚ್ಛವಾಗಿ ಬೇಕಾಗತ್ತೆ, ಸಕ್ಸಸ್ ಸಿಗತ್ತೆ. ಗುರುಬಲಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇರಿ. ರಾಶ್ಯಾಧಿಪತಿ ಆಗಿರ್ತಕ್ಕಂತಹ ಕುಜ ಆರನೇ ಮನೆ ಅಧಿಪತಿಯು ಅವನೇನೇನೆ. ಕುಜ ಕರ್ಮಸ್ಥಾನದಲ್ಲಿದ್ದಾನೆ. ಭೂಮಿ ಯೋಗ, ಭೂಮಿಯಲ್ಲಿ ಅಭಿವೃದ್ಧಿ, ಭೂಮಿ ವ್ಯವಹಾರದಲ್ಲಿ ಜಯವನ್ನು ಗಳಿಸ್ತೀರಿ. Because Kuja placement ಚೆನ್ನಾಗಿದೆ, ಕೇತುನು ಅಲ್ಲೇ ಇದ್ದಾನೆ, ಭೂಮಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಇದರ ಅರ್ಥ ಹಣ ಬರುತ್ತೆ, ಹಣ ಖರ್ಚಾಗ್ತಾನೂ ಇರುತ್ತೆ. ತುಂಬಾ ಪ್ರಯತ್ನವನ್ನ ಪಡ್ತೀರಿ ನಿಮ್ಮ ಜೀವನದ ಯಶಸ್ಸಿಗಾಗಿ, ಗ್ರೋತ್ಗೋಸ್ಕರವಾಗಿ, ಮನೆಯ ಅಭಿವೃದ್ಧಿಗೋಸ್ಕರವಾಗಿ ಪ್ರಯತ್ನವನ್ನ ಪಡ್ತೀರಿ. ಬಟ್ ನೀವು ಅಂದ್ಕೊಂಡಂತಹ ಸಕ್ಸಸ್ಗಳು ಮಾನಸಿಕವಾಗಿ ಸಿಗೋದಿಲ್ಲ ಅಥವಾ ಆರೋಗ್ಯದ ದೃಷ್ಟಿಯಿಂದ ಸಿಗೋದಿಲ್ಲ. ಹಣ ಯಥೇಚ್ಛವಾಗಿ ಖರ್ಚಾಗ್ತಾ ಇರುತ್ತೆ. ಎಷ್ಟು ಹಣ ಬಂದರೂ ಸಾಲಲ್ಲ ಅನ್ನೋ ಮಟ್ಟಕ್ಕೆ ನಿಮ್ಮ ಮನಸ್ಥಿತಿ ಇರುತ್ತೆ. ಉದ್ಯೋಗದಲ್ಲಿ ವೇರಿಯೇಷನ್ ಅನ್ನು ಕಾಣ್ತೀರಿ. ಇದೆಲ್ಲದಕ್ಕೂ ಕಾರಣ ಯಾರು ಹಾಗಾದರೆ ವೃಶ್ಚಿಕ ರಾಶಿಗೆ? ಶನಿ ಪರಮಾತ್ಮ ಕಾರಣ. ಪಂಚಮಾರಿಷ್ಟ ಶನಿ, ಪಂಚಮ ಶನಿ ಕಾಟ ಏನಿದೆಯಲ್ಲ, ಗುರುಬಲ ಇಲ್ಲೇ ಇರ್ತಕ್ಕಂಥದ್ದು ನಿಮಗೆ ಒಂದಷ್ಟು ಡಿಸ್ಟರ್ಬನ್ ಮಾಡ್ತಾ ಹೋಗುತ್ತೆ. ಸಕ್ಸಸ್ ರೇಟಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಸಾಲ ಜಾಸ್ತಿ ಆಗ್ತಾ ಇದೆ. ವಸ್ತುಗಳು ಕಂಡಂತಹ ಸಂದರ್ಭದಲ್ಲಿ ಇಷ್ಟ ಅಂತ ತಗೊಂಡ್ಬಿಟ್ಟೆ, ಈಗ ನನಗೆ EMI ಕಟ್ಟೋದಕ್ಕೂ ಕಷ್ಟವಾಗ್ತಿದೆ ಅನ್ನುವಂತಹ ಪರಿಸ್ಥಿತಿ ಬರುತ್ತೆ. ಸಾಲ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇದೆಲ್ಲದಿಂದ ಹೊರಗೆ ಬರೋದಕ್ಕೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಕ್ಸ್ಟ್ರೀಮ್ ಫಲವನ್ನ, ಶುಭ ಫಲವನ್ನ ನೀವು ಕಾಣ್ತೀರಿ. ಶನಿ ಪರಮಾತ್ಮನ ಆರಾಧನೆ ಬಹಳ ಮುಖ್ಯ. ಪ್ರತಿ ಶನಿವಾರ ಶನಿವಾರ ಶನಿ ಗಾಯತ್ರಿ, ಶನಿ ಸ್ತೋತ್ರ, ಶನಿ ಮೂಲ ಮಂತ್ರ, ಶನಿ ಶಾಂತಿ ಮಾಡ್ಕೊಳ್ಳಿ. ಶಂ ಶನೈಶ್ಚರಾಯ ನಮಃ ಅಥವಾ ನೀಲಾಂಜನ ಸಮಾಭಾಸ ಮಂತ್ರಗಳನ್ನ ಹೇಳ್ಕೊಳ್ತಾ ಹೋಗಿ. ಶನಿಯ ಅನುಗ್ರಹ ಇತ್ತು ಅಂದ್ರೆ ವೃಶ್ಚಿಕ ರಾಶಿಗೆ ಜೂನ್ 2025 ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಇಲ್ಲದೆ ಹೋದ್ರೆ ಒಂದಷ್ಟು ಒಂದು ಮಂತ್ ಹೇಗೆ ಕಳಿತೀನಿ ಅನ್ನೋ ಮಟ್ಟಕ್ಕೆ ನಿಮಗೆ ಮಾನಸಿಕವಾದಂತಹ ಚಿಂತನೆ, ಒತ್ತಡ, ಗೊಂದಲಗಳಿರುತ್ತೆ. ಪರಿಹಾರ ಶನಿ ಆರಾಧನೆ ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಿ. ನೋಡಿ, ಇವೆಲ್ಲ ಬ್ರೀಫ್ ಆಗಿರ್ತಕ್ಕಂಥ ಭವಿಷ್ಯ. ಇದ್ರ ಜೊತೆ ಜೊತೆಗೆ ಜಾತಕ ಪರಿಶೀಲನೆ ಬಹಳ ಅವಶ್ಯಕ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕೆಂದ್ರೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸರ್ಪದೋಷಾದಿಗಳು, ನಾಗದೋಷಗಳು ಅಥವಾ ನಿಮಗೆ ಭೂತ ಪ್ರೇತಗಳಿಂದ ಬರ್ತಕ್ಕಂಥ ಯಾವ್ದಾದ್ರು ವಾಮಾಚಾರ ಕೃತ್ರಿಮ ದೋಷಗಳಿದ್ರೆ ಅವೆಲ್ಲವೂ ಕಾಣಿಸ್ತಾ ಹೋಗುತ್ತೆ. ಮೃತ್ಯು ಕಂಟಕಗಳಿದ್ರೆ ಕಾಣಿಸುತ್ತೆ. ಇದೇ ರೀತಿಯಾಗಿ ಹಲವು ರೀತಿಯ ರಾಹುಕೇತುಗಳ ದೋಷಗಳು ಎಲ್ಲವೂ ಕೂಡ ನಿಮಗೆ ಅದರಲ್ಲಿ ಗೋಚಾರವಾಗತ್ತೆ. ಪರಿಹಾರವನ್ನು ಮಾಡ್ಕೋಬಹುದು. ಯಾಕೆಂದ್ರೆ ವೃಶ್ಚಿಕ ರಾಶಿ ಅಂದ್ರೆ ಲಕ್ಕಿಯೆಸ್ಟ್ ಜಾತಕದ ರಾಶಿ ಇದು. ಬಟ್ ಗ್ರಹಸ್ಥಿತಿಗಳ ತೊಂದರೆಯಿಂದಾಗಿ ನಿಮ್ಗೆ ಆ ಒಂದು ಗ್ರೋತ್ ಅಥವಾ ಸಕ್ಸಸ್ ಅನ್ನುವಂಥದ್ದು ಡಿಲೇ ಆಗಿರುತ್ತೆ. ಜಾತಕ ಪರಿಶೀಲನೆ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಸಮಸ್ಯೆ ನಿಮಗೇನು ಅಂತ ಗೊತ್ತಾಗತ್ತೆ ಮತ್ತು ಅದಕ್ಕೆ ಪರಿಹಾರವನ್ನ ನೀವು ತೆಗೆದುಕೊಳ್ಳಬಹುದು. ನಿಮ್ಮ ಜೀವನದಲ್ಲಿ ಸುಖವನ್ನ ಕಾಣಬಹುದು. ಹಾಗಾದ್ರೆ ನೀವು ಜಾತಕ ಪರಿಶೀಲನೆ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಬೇಕು? ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ದೂರವಾಣಿ ಕರೆ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಜಾತಕ ಪರಿಶೀಲನೆಯಲ್ಲಿ ಏನು ಉತ್ತರ ಬರುತ್ತೋ ಆ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸುಖ ಅನುಭವಿಸಿ ಅನ್ನುವಂತಹ ಮಾತನ್ನು ಹೇಳ್ತಾ ಜೂನ್ 2025 ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.